ಅದ್ರಲ್ಲಿ ನಂಗೆ ಈಗಲೂ ನೆನಪಿದೆ, ಗಾಡಿ ಹೋಗುತ್ತಲ್ಲ ಕಲ್ಸಾರದ ಬಳಿ, ಶಿವಮೊಗ್ಗ ಕಲ್ಸಾರದ ಬಳಿ ಹೋಗುದು, ಗಾಡಿ ಉಳ್ಕೊಳ್ತಿದೆಲ್ಲ ಆಗುತ್ತೆ ಎಂತ ರಾಗೆಲ್ಲ.
ಹೌದು,
ಕೊನೆಗೆ ಅದು ನಾನು ಓದಿದೆ, ಅದನ್ನು ಫುಲ್ಲು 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 ಓದಿದೆ.
ಹಾ,
ಅದು ಆ ಕತೆ ನನಗೆ ಅಲ್ಪ ಸ್ವಲ್ಪ ಜ್ಞಾಪಕನೂ ಇರ್ತಾ ಇತ್ತು. ಹಾಗಾಗಿ ನಾನು ಓದಿದ್ದೀನಿ, ಬಟ್ ಎಲ್ರಿಗೂ ಆ ಥರ ಓದಕ್ಕೆ ಆಸ್ಪದ ಇತ್ತಲ್ಲೋ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ತಂದೆ ಕನ್ನಡ ಪಂಡಿತ ಆದ್ರಿಂದ ಅವ್ರು ಕೊಟ್ಟರು ನನಗೆ ತಂದು.
ಕರೆಕ್ಟ್.
ಬಟ್ ಎಲ್ಲ ಮಕ್ಕಳಿಗೂ ಹಳ್ಳಿ ಮಕ್ಕಳಿಗೆ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ ಅದು ಆ ಥರದ್ದು.
ಹೌದು ಹೌದು ಹೌದು.
ಕುವೆಂಪು ಅವರು ಅವರ ಮಗಳಿಗೆ ವರನ್ನ ನೋಡ್ತಿದ್ದಾರೆ, ನಿಮ್ಗೇನಾದರೂ ಆಸಕ್ತಿ ಇದೆಯಾ, ನಿಮ್ಗೆ ಆಸಕ್ತಿ ಇದ್ರೆ ನೀವು ಮದುವೆ, ನಿಮ್ಗೇನು ಮದುವೆ ಏನು ಫಿಕ್ಸ್ ಆಗಿದೆ ಆ ಥರ ಏನು ಅಂತ ಕೇಳಿದೆ. ಇಲ್ಲ, ಮದುವೆ ಏನು ಫಿಕ್ಸ್ ಆಗಿಲ್ಲ, ಬಟ್ ನಮ್ಮ ಮನೆಯಲ್ಲೆಲ್ಲ ನೋಡ್ತಿದ್ದಾರೆ ಅಂತೆಲ್ಲ ಅಂದೆ ನಾನು. ಕಾಡಂದ್ರೆ ಅವರಿಗೆ ತುಂಬಾ ಪ್ರೀತಿ ವಿಷಯ, ಅಧ್ಯಾತ್ಮ ಅಂದ್ರೆ ಅವರಿಗೆ ತುಂಬಾ ಪ್ರೀತಿಯ ವಿಷಯ, ಸಾಹಿತ್ಯ ಅಂದ್ರೆ ಅವರಿಗೆ ತುಂಬಾ ಪ್ರೀತಿ ಇದು ವಿಷಯ. ಈಗ ಅನೇಕ ಪ್ರೀತಿಯ ವಿಷಯಗಳೆಲ್ಲ ಇದ್ದು, ಹಾಗಾಗಿ ಕಾಡಿನ ಕವಿಯುನ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಮಾನಹಳ್ಳಿನ ಸಂಬಂಧ ಅಂದ್ರೆ ಅವರು ಒಂಥರ ನಮ್ಮನ್ನು ತೇಜಸ್ವಿನ ಯಾವ ರೀತಿ ನೋಡ್ತಿದ್ರು ಅದೇ ತರ ನಮ್ಮನ್ನು ನೋಡ್ತಿದ್ರು.
ಹಾ
ಹಾಗೆ ಒಂಥರ ಆತ್ಮೀಯವಾದ ಸಂಬಂಧ ಇತ್ತು, ಆತ್ಮೀಯವಾದ ಸಂಬಂಧ.
ಸರ್, ನಾನೀಗ ಮತ್ತೆ ನಾವು ವಾಪಸ್ ಬರೋದಿದ್ರೆ, ನೀವು ಪುತ್ತೂರು ಅಥವಾ ಇಲ್ಲೆಲ್ಲ ಓದ್ತಾ ಇರುವ ಹಂತದಲ್ಲಿ ಕುವೆಂಪು ಅವರ ಬಗ್ಗೆ ಎಷ್ಟು ಜ್ಞಾನ ಇತ್ತು ನಿಮಗೆ, ಅಥವಾ ಎಷ್ಟು ಒಂದು ಅರಿವಿತ್ತು?
ನನಗೆ ಅರಿವಿತ್ತು. ಯಾಕಂತಂದ್ರೆ ನಮ್ಮ ತಂದೆಯವರು ಕನ್ನಡ ಪಂಡಿತ ಆಗಿದ್ರು, ಕನ್ನಡ ವಿದ್ವಾನ್ ಆಗಿದ್ರು. ಅವರು ನಾನು ಪ್ರಾಯಶಃ 7ನೇ ಕ್ಲಾಸ್ 8ನೇ ಕ್ಲಾಸಲ್ಲಿ ಏನೋ ಇದ್ದೆ ಹೈಸ್ಕೂಲಲ್ಲಿ ಓದ್ತಿದ್ದಾಗ. ಆಗ ಅವರು ನಮ್ಮ ಅಲ್ಲಿ ಹೈಸ್ಕೂಲಿಂದ ನಂಗೊಂದು ಇದು ಪುಸ್ತಕ ತಂದು ಕೊಟ್ಟರು, ಕಾನೂರು ಹೆಗ್ಗಡತಿ ಅಂತ ದೊಡ್ಡ ಪುಸ್ತಕ. ನೀವು ನೋಡಿ, ಕಾನೂರು ಹೆಗ್ಗಡತಿನ ನಂಗೆ ತಂದು ಕೊಟ್ಟರು. ಇದನ್ನು ತುಂಬ ಚೆನ್ನಾಗಿದೆ, ನೀನು ನಾನೆಲ್ಲ ಓದಿದ್ದೀನಿ, ಅದು ನೀನು ಓದಬೇಕದು ಅಂತ.
ಹ್ಮ್.
ನಾನು ಸ್ವಲ್ಪ ಮುಂದೆ ಹೆಸರು ಮಾಡಿ, ಓ ಇಷ್ಟು ದೊಡ್ಡ ಪುಸ್ತಕ ಹೇಗೆ ಓದಕ್ಕಾಗುತ್ತೆ ಅಂತ. ಅದ್ರಲ್ಲಿ ನಂಗೆ ಈಗಲೂ ನೆನಪಿದೆ, ಗಾಡಿ ಹೋಗುತ್ತಲ್ಲ ಕಲ್ಸಾರದ ಬಳಿ, ಶಿವಮೊಗ್ಗ ಕಲ್ಸಾರದ ಬಳಿ ಹೋಗುದು, ಗಾಡಿ ಉಳ್ಕೊಳ್ತಿದೆಲ್ಲ ಆಗುತ್ತೆ ಎಂತ ರಾಗೆಲ್ಲ.
ಹೌದು,
ಕೊನೆಗೆ ಅದು ನಾನು ಓದಿದೆ, ಅದನ್ನು ಫುಲ್ಲು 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 ಓದಿದೆ.
ಹಾ,
ಅದು ಆ ಕತೆ ನನಗೆ ಅಲ್ಪ ಸ್ವಲ್ಪ ಜ್ಞಾಪಕನೂ ಇರ್ತಾ ಇತ್ತು. ಹಾಗಾಗಿ ನಾನು ಓದಿದ್ದೀನಿ, ಬಟ್ ಎಲ್ರಿಗೂ ಆ ಥರ ಓದಕ್ಕೆ ಆಸ್ಪದ ಇತ್ತಲ್ಲೋ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ತಂದೆ ಕನ್ನಡ ಪಂಡಿತ ಆದ್ರಿಂದ ಅವ್ರು ಕೊಟ್ಟರು ನನಗೆ ತಂದು.
ಕರೆಕ್ಟ್.
ಬಟ್ ಎಲ್ಲ ಮಕ್ಕಳಿಗೂ ಹಳ್ಳಿ ಮಕ್ಕಳಿಗೆ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ ಅದು ಆ ಥರದ್ದು.
ಹೌದು ಹೌದು ಹೌದು. ಅಂದ್ರೆ ನಾನು ಯಾಕೆ ಹೇಳ್ದೆ ಅಂದ್ರೆ, ಆ ನಂತರ ನೀವು ಕುವೆಂಪು ಅವರ ಮನೆಗೆ ಬಂದ್ರಿ, ಅಳಿಯನಾದ್ರಿ. ಆದ್ರೆ ಅಲ್ಲಿ ಆ ಕುವೆಂಪು ಅವರ ಸೆಳೆತ ಅಥವಾ ಅದರ ಮಿಡಿತ, ಅವರ ಪ್ರಭಾವ ನಿಮಗೆ ಎಲ್ಲಿಂದ ಅದರ ಇದು ಆಯ್ತು ಅನ್ನೋ?
ಅದು ಆಗಿಲ್ಲ, ಅದನ್ನು ಓದಿದ್ನಲ್ಲ ನಾನು, ಅದರಿಂದ ಆಮೇಲೆ ಓದಿದ ಮೇಲೆ ಸರಾಗವಾಗಿ ನಾನು ಓದಿದೆ ಅದನ್ನು, ಕೊನೆಗೆ ಮುಗಿಸ್ಬಿಟ್ಟೆ.
ಹ್ಮ್
ಬಿಗಿನಿಂಗಲ್ಲೇ ಸ್ವಲ್ಪ ತಡೆ ಇರ್ತಿತ್ತು.
ಹ್ಮ್.
ಬಟ್ ಕೊನೆಗೆ ಓದ್ ಹಾಗಾಗಿ ನಂಗೆ ಆಗ 7ನೇ ತರಗತಿ 8ನೇ ತರಗತಿಯಿಂದ ಸಹ ಇತ್ತು ಅಂತ ಹೇಳ್ಬೋದು.
ಕೊನೆಗೆ ಹೇಗೆ ಈ ಸಂಬಂಧ ಹೇಗೆ?
ಈ ಸಂಬಂಧ ನಾನು ಇಲ್ಲಿ ಮೈಸೂರಲ್ಲಿ ಜಯಚಾಮರಾಜೇಂದ್ರ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಒಂದಿನ ಡಾಕ್ಟರ್ ಪ್ರಭುಶಂಕರ್ ಅಂತ ಕುವೆಂಪು ಅವರು ಶಿಷ್ಯರವರು, ಪರಮ ಶಿಷ್ಯರವರು.
ಹೌದೌದು, ಹ್ಮ್, ಪರಮ ಶಿಷ್ಯರು.
ಅವರು ಆ ಸಮಯ ನಾನಲ್ಲಿ ಕಂಪ್ಯೂಟರ್ ಸೈನ್ಸ್ ಹೆಡ್ ಏನಾಗಿದ್ದೆ ಅಂತ ಕಾಣುತ್ತೆ. ಅವರು ಪ್ರಭುಶಂಕರ್ ಅವರು ಇನ್ನೊಂದು ವಿಷಯ ಅಂದರೆ ಪ್ರಭುಶಂಕರ್ ಅವರಿಗೆ ನಮ್ಮ ತಂದೆಯವರ ಪರಿಚಯನೂ ಇತ್ತು.
ಹ್ಮ್.
ಯಾಕಂದ್ರೆ ನಮ್ಮ ತಂದೆಯವರು ಕಾಲೂರು ಚೆಲುವೆ ಅಂತ ಅಚ್ಚಗನ್ನಡದಲ್ಲೇ ಒಂದು ಪುಸ್ತಕ ಬರೆದಿದ್ರು, ಅಚ್ಚಗನ್ನಡದಲ್ಲೇ, ಬೇರೆ ಸಂಸ್ಕೃತ ಪದ ಉಪಯೋಗಿಸದೇನೆ ಬರೆದಿದ್ರು. ಅದನ್ನೆಲ್ಲ ಪ್ರಭುಶಂಕರಿಗೆ ಕೊಟ್ಟಿದ್ರು, ಕುವೆಂಪು ಅವರಿಗೆಲ್ಲ ಕಳಿಸಿದ್ರು ಅವರು. ಆ ಪ್ರಭುಶಂಕರ್ ಒಂದಿನ ನನ್ನನ್ನು ಬರಕ್ಕೆ ಹೇಳಿದ್ರು. ಅವರು ಪ್ರಸಾರಾಂಗದ ನಿರ್ದೇಶಕರಾಗಿದ್ದರು ಅವರಿಲ್ಲಿ. ಅವರು ಪ್ರಭುಶಂಕರ್ ನಿಮ್ಮನ್ನು ನೋಡ್ಬೇಕು ಅಂದಿದ್ದಾರೆ ಅಂತ ನಮ್ಮೊಬ್ಬರು ಗಜರಾಜನ್ ಅಂತ ನಮ್ಮ ಕಾಲೇಜಿನೊಬ್ಬರು ನನಗೆ ಹೇಳಿದರು, ಪ್ರಭುಶಂಕರ್ ನಿಮ್ ನೋಡ್ಬೇಕು ಅಂದಿದ್ದಾರೆ ಅಂತ. ಆಗ ಆಮೇಲೆ ನಾನು ಅದೇ ದಿನ ಅವ್ರ ಹತ್ರ ಹೋದೆ, ಪ್ರಭುಶಂಕರ್ ಅದಕ್ಕೆ ಆಫೀಸಿಗೆ ಹೋದೆ, ಹೋಗಿ ಕೇಳಿದೆ, ಇದು ಏನು ಬರಕ್ಕೆ ಹೇಳಿದ್ರು ಅಂತಲ್ಲ, ಏನು ವಿಷಯ ಅಂತ. ಆಗ ಅವರು ಅದೇ ಈ ಥರ ಅಂದರು, ಅದೇ ಇದು ಈ ಥರ ಕುವೆಂಪು ಅವರು ಅವರ ಮಗಳಿಗೆ ವರನ್ನ ನೋಡ್ತಿದ್ದಾರೆ, ನಿಮ್ಗೇನಾದರೂ ಆಸಕ್ತಿ ಇದೆಯಾ, ನಿಮ್ಗೆ ಆಸಕ್ತಿ ಇದ್ರೆ ನೀವು ಮದುವೆ, ನಿಮ್ಗೇನು ಮದುವೆ ಏನು ಫಿಕ್ಸ್ ಆಗಿದೆ ಆ ಥರ ಏನು ಅಂತ ಕೇಳಿದೆ. ಇಲ್ಲ, ಮದುವೆ ಏನು ಫಿಕ್ಸ್ ಆಗಿಲ್ಲ, ಬಟ್ ನಮ್ಮ ಮನೆಯಲ್ಲೆಲ್ಲ ನೋಡ್ತಿದ್ದಾರೆ ಅಂತೆಲ್ಲ ಅಂದೆ ನಾನು. ಸರಿ ನೋಡಿ, ನೀವು ಆಸಕ್ತಿ ಇದ್ದರೆ ನೀವು ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು, ನಾಳೆ ಸಂಜೆ ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತಂದರು ಪ್ರಭುಶಂಕರ್. ಸರಿ ಅಂತೇಳಿ ನಾನು ನಾಳೆ ಬರ್ತೀನಿ ಅಂತ ನಾನು ಅಂದೆ. ಆಮೇಲೆ ನೆಕ್ಸ್ಟ್ ಡೇ ನಾನು ಪ್ರಭುಶಂಕರ್ ಬಂದ್ವಿ ಇಲ್ಲಿ ಎಲ್ಲ ಬಂದು.
ನೀವು ಅದೇ ಪ್ರಥಮ ಬಾರಿ ಕುವೆಂಪು ನೋಡ್ತಾ ಇದ್ದೀರಿ ಕಣ.
ಪ್ರಥಮ ಬಾರಿ ಅಂತಲೇ ಹೇಳಬೇಕು.
ಹಾ,
ಹೌದು, ಪ್ರಥಮ ಬಾರಿ ಅಂತ ಹೇಳುವ. ಅಂದರೆ ಪೇಪರ್ಲೆಲ್ಲ ನೋಡ್ತಾ ಇದ್ದೆ, ಬಟ್ ಅವರು ನೋಡಿದಾಗೆ ಆಮೇಲೆ ಅದೇನ ನಾವು ಅವರು ಇಲ್ಲಿ ಈ ಹೊರಗಡೆ ಅಲ್ಲಿ ಒಂದು ಕಡೆ ಒಂದು ಟೇಬಲ್ ಚೇರ್ಸ್ ಎಲ್ಲ ಹಾಕಿದ್ರು.
ಅದೇ ಅದೇ ಅದೇ. ಹಾ,
ಅಲ್ಲಿ ನಾನು ಪ್ರಭುಶಂಕರ್ ಕೂತಿದ್ವಿ. ಆಮೇಲೆ ತಾರಣಿಯವರೇನೋ ಕಾಫಿ ತಿಂಡಿ ಏನೋ ತಂದು ಕೊಟ್ಟರು ಸಂಜೆ. ಕಾಫಿ ತಿಂಡಿ ಎಲ್ಲ ತಗೊಂಡ್ವಿ ನಾವು. ತಗೊಂಡು ಏನು ನಾನು ಮಾತಾಡಲಿಲ್ಲ, ಅವರು ಏನು ಮಾತಾಡಲಿಲ್ಲ. ಸೊ ನಾವು ಸರಿ ನನಗೆ ಆಗ್ಬೋದು ಅಂತ ಅನ್ನಿಸ್ತು. ಆಮೇಲೆ ನಾನು ಮರುದಿನ ಪ್ರಭುಶಂಕರ್ ಕೇಳಿದಾಗ ಅದೇ ನನಗೇನೋ ಒಪ್ಪಿಗೆ ಇದೆ, ಬಟ್ ನಮ್ಮ ತಂದೆ ತಾಯಿ ಒಪ್ಪಬೇಕು, ಸೊ ಅವರು ಒಪ್ಪಿದರೆ ನಮಗೆ ನಂದು ಒಪ್ಪಿದ್ದೀನಿ ಅಂತಂದೆ. ಆಮೇಲೆ ನಮ್ಮ ತಂದೆ ತಾಯಿಯವರಿಗೆ ನಾನು ಹೇಳಿದೆ ಅದನ್ನು. ಆಮೇಲೆ ಅವರು ನಮ್ಮ ತಂದೆನೂ ನಮ್ಮ ತಾಯಿನೂ ಬಂದರು ಒಂದಿನ. ಸೊ ಇಲ್ಲಿಗೆ ಬಂದು ಅವರು ಉದಯರವಿಗೆ ಬಂದಿದ್ದರು. ಬಂದಾದ ಮೇಲೆ ಆಮೇಲೆ ಅವ್ರಿಗೂ ಒಪ್ಪಿಗೆ ಆಯಿತು. ಹಾಗಾಗಿ ಮದುವೆ ನಡೀತು. ಹಾಗೆ
ಕುವೆಂಪು ನಿಮ್ಮ ಹತ್ರ ಆ ವಿಷಯದಲ್ಲಿ ಏನು ಮಾತಾಡಿಲ್ಲ ಕುವೆಂಪು ಅವರು?
ಕುವೆಂಪು ಅವರು ಆ ವಿಷಯ ಮಾತಾಡಲಿಲ್ಲ. ಮತ್ತು ಅದೇ ಅವರ ಇದು ಪ್ರಭುಶಂಕರ್ ಹೇಳ್ತಾ ಇದ್ದಾರೆ, ಅವ್ರದ್ದು ಅದೇ ಅವರೆಲ್ಲ ಮಕ್ಕಳದ್ದು ಮಂತ್ರಮಾಂಗಲ್ಯ ರೀತಿಯಲ್ಲೇ ಮದುವೆ ಆಗ್ತಿದೆ. ಅವರ ದೊಡ್ಡ ಮಗ ತೇಜಸ್ವಿಯವ್ರದ್ದು ಮಂತ್ರಮಾಂಗಲ್ಯದಲ್ಲಿ ಆಗಿದೆ. ಇವರ ಅಕ್ಕ, ನಮ್ಮ ಮಿಸ್ಸಸ್ ಅವರ ಅಕ್ಕ ಇಂದುಕಲಾ ಅವ್ರದ್ದು ಮಂತ್ರಮಾಂಗಲ್ಯ ಆಯಿತು. ಅದು ನಿಮ್ಮ ಮದುವೆಯನ್ನು ಅವ್ರ ಮಂತ್ರಮಾಂಗಲ್ಯ ರೀತಿಯಲ್ಲೇ ಮಾಡಬೇಕು ಅಂದಿದ್ದಾರೆ, ಅದಕ್ಕೆ ನಿಮ್ಗೆ ಒಪ್ಪಿಗೆ ಇದೆಯಲ್ಲ ಅಂತ ಕೇಳಿದರು. ನಾವು ನಮ್ಮ ತಂದೆಯವರೆಲ್ಲ ಒಪ್ಪಿಗೆ ಅಂತಂದ್ವಿ. ಹಾಗಾಗಿ ಆ ರೀತಿ ಆಯಿತು.
ನೀವು ತಾರಿಣಿಯರು ಯಾವಾಗ ನೋಡಿದ್ದು? ನೀವು ಅವತ್ತು ಬಂದಾಗ್ಲೇ ನೋಡಿದ್ರ ಅಥವಾ
ಇಲ್ಲಿ ಬಂದಾಗಲೇ ನೋಡಿದೆ ಸರ್ ಫಸ್ಟ್ ಟೈಮ್. ಮೊದಲು
ಅವ್ರು ಅವಾಗ ಏನು ಓದ್ಕೊಂಡಿದ್ರು ಆಗ?
ಅವರಾಗ ಮ್ಯೂಸಿಕ್ ಕಾಲೇಜಲ್ಲಿ ವೀಣೆಯಲ್ಲಿ ಎಂ ಮ್ಯೂಸಿಕ್ ಮಾಡ್ತಾಯಿದ್ರು, ಆಮೇಲೆ ಅದೇ ಆ ಥರ ಮದುವೆ ಎಲ್ಲ ಫಿಕ್ಸ್ ಆಯಿತಾ. ಆಮೇಲೆ ಫಿಕ್ಸ್ ಆಗಿ ಯಾವುದೊಂದು ಡೇಟ್ ಫಿಕ್ಸ್ ಆಯಿತಾ, ಆದರೆ ಅದೇ ಟೈಮಲ್ಲಿ ಅದೇನೋ ಆ ಡೇಟ್ಗೆ ಏನೋ ಅವ್ರಿಗೆ ವೈವಾ ಇದು ಇಂಥದ್ದು ವೈವಾ ಬಿತ್ತೇನೋ, ಎಕ್ಸಾಮ್ ಏನೋ ಬಿತ್ತೇನೋ ಆ ಥರ. ಆಮೇಲೆ ಅದೇ ತೇಜಸ್ವಿಯವರು ಅದಕ್ಕೆ ಮತ್ತೆ ನಮ್ಮ ಊರಿಗೆ ಹೋಗ್ಬಿಟ್ಟು ಈ ಥರ ಚೇಂಜ್ ಮಾಡಬೇಕಾಗುತ್ತೆ ಡೇಟು, ಈ ಥರ ಎಕ್ಸಾಮ್ ಏನೋ ಇದೆ ಅಂತ ಹೇಳಿ ತೇಜಸ್ವಿ ಅಲ್ಲಿಗೆ ನಮ್ಮ ಊರಿಗೆ ಬಂದಿದ್ರು ಆಗ. ಸೊ ಹೋಗಿ ಅಲ್ಲಿ ನಮ್ಮ ತಂದೆ ತಾಯಿಗೆಲ್ಲ ಹೇಳಿ ಮತ್ತೆ ಆ ಡೇಟೆಲ್ಲ ಚೇಂಜ್ ಮಾಡಿ ಆ ಥರ ಇದು ಆಯ್ತು ಅದು ಮದುವೆ.
ಮಂತ್ರಮಂಗಲ್ವೇ ಮಾಡ್ಕೊಂಡ್ರು.
ಮಂತ್ರಮಾಂಗಲ್ಯ ರೀತಿಯಲ್ಲೇ ಇಲ್ಲಿ ಪದ್ಮಾವತಿ ಕಲ್ಯಾಣ ಮಂಟಪ ಅಂತ ಒಂಟಿಕೊಪ್ಪಲಲ್ಲಿದೆ, ಶ್ರೀನಿವಾಸ ದೇವಸ್ಥಾನದ ಹಿಂಭಾಗದಲ್ಲಿ. ಆ ಪದ್ಮಾವತಿ ಕಲ್ಯಾಣ ಮಂಟಪದಲ್ಲಿ ಇದಾಯಿತು ಮಂತ್ರಮಾಂಗಲ್ಯ ರೀತಿಯಲ್ಲೇ.
ನಿಮ್ಮ ದೃಷ್ಟಿಯಲ್ಲಿ ಅವತ್ತಿಂದ ಕೊನೆಯ ಕ್ಷಣದವರೆಗೂ ಬಹಳಷ್ಟು ಸಂದರ್ಭಗಳು ಇಲ್ಲೇ ಕಳೆದಿದ್ದೀರಿ ನೀವು. ನೀವಾಗ್ಬೋದು.
ಹೌದು ಹೌದು. ನಾವು ನಮ್ಮ ಅತ್ತೆಯವರು ತೀರ್ಕೊಂಡ ಮೇಲೆ ಅಂತೂ ನಾವು ಕುವೆಂಪು ಅವರ ಜೊತೆನೇ ಇದ್ವಿ. ಯಾಕಂದರೆ ಅವರ ಬೇರೆ ಬೇರೆ ಮೂರು ಜನ ಮಕ್ಕಳು ಬೇರೆ ಬೇರೆ ಕಡೆ ಇದ್ದರು. ಹಾಗಾಗಿ ನಾವು ಮೈಸೂರಿನಲ್ಲಿ ಇದ್ದರಿಂದ, ನಾನು ಮೈಸೂರಲ್ಲಿ ಕೆಲಸ ಮಾಡ್ತಾ ಇದ್ದರಿಂದ ನಾವು ಅವ್ರ ಜೊತೆನೇ ಇದ್ವಿ.
ನೀವು ಕಂಡ ಕುವೆಂಪು ಅಂತಂದ್ರೆ ಹೇಗೆ ಹೇಳ್ಬೋದು? ಒಬ್ಬ ವ್ಯಕ್ತಿಯಾಗಿ, ಒಂದು ಶಕ್ತಿಯಾಗಿ, ಒಬ್ಬ ವಿಶ್ವಮಾನವನಾಗಿ, ಬರಹಗಾರನಾಗಿ, ಈ ಕುವೆಂಪುದೊಂಥರ ವಿಶ್ವರೂಪ ಅದು.
ಹ್ಮ್ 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 ಹ್ಮ್
ಹಾಗಾಗಿ ಒಬ್ಬ ಅಳಿಯನಾಗಿ, ಅಳಿಯ ಮನೆಯ ಮಗ ಅಂತ ಭಾರತ್ ಭಾವಿಸ್ತದೆ ನಮ್ಮ ಸಂಪ್ರದಾಯ.
ಹ್ಮ್. ಅವರಿಗೆ ಅನೇಕ ವಿಷಯಗಳಲ್ಲಿ ತುಂಬಾನೇ ಪ್ರೀತಿ ಇರ್ತಿತ್ತು. ಒಂದಂದರೆ ಕಾಡಂದ್ರೆ ಅವರಿಗೆ ತುಂಬ ಪ್ರೀತಿ ವಿಷಯ, ಅಧ್ಯಾತ್ಮ ಅಂದರೆ ಅವರಿಗೆ ತುಂಬ ಪ್ರೀತಿ ವಿಷಯ, ಸಾಹಿತ್ಯ ಅಂದರೆ ಅವರಿಗೆ ತುಂಬ ಪ್ರೀತಿ ಇದು ವಿಷಯ. ಈಗ ಅನೇಕ ಪ್ರೀತಿಯ ವಿಷಯಗಳೆಲ್ಲ ಇದ್ವು. ಹಾಗಾಗಿ ಕಾಡಿನ ಕವಿಯುನ ಅಂತ ಅವರೇ ಹೇಳ್ಕೊಂಡಿದ್ದಾರೆ ಇದರಲ್ಲಿ, ಅವರ ಕವನದಲ್ಲಿ. ಅಂದರೆ ಅವ್ರ ಕಾಡಂದ್ರೆ ಭಾಳ ಪ್ರೀತಿ. ಅವರು ಚಿಕ್ಕಂದಿನಲ್ಲಿ ಕಾಡಿನಲ್ಲಿ ತುಂಬ ಸಮಯ ಕಳೀತಿದ್ರು. ಹಾಗಾಗಿ ನಾವು ನಮ್ಮ ಊರು ಸುಳ್ಯ ಅಂತ, ಸುಳ್ಯ ಅಂದರೆ ಅದು ಮಡಿಕೇರಿ ಪುತ್ತೂರು ಮಧ್ಯೆ ಬರುತ್ತೆ ಸುಳ್ಯ ಅಂತ. ಅಲ್ಲಿಂದ ಪುತ್ತೂರಿಗೆ ಒಂದು 25 ಮೈಲಿ ಏನಿದೆ ಅಂತ. ಸೊ ಅಲ್ಲಿಗೆ ನಾವು ಆಗಾಗ ನಮ್ಮ ಊರಿಗೆ ಹೋಗಿ ಬರ್ತಾ ಇದ್ವಿ. ನಾನು ನಮ್ಮ ಶ್ರೀಮತಿಯವರ ತಾರಣಿ ಮತ್ತು ನಮ್ಮ ಮಗಳು ಪ್ರಾರ್ಥನೆ ಎಲ್ಲ ಹೋಗಿ ಬರ್ತಾ ಇದ್ವಿ. ಆಗ ನಾವು ಅಲ್ಲಿಗೆ ಹೋಗಿ ನಮ್ಮ ಊರಿಗೆ ಹೋಗಿ ಮತ್ತೆ ಬಂದಾಗ ಕುವೆಂಪು ಕೇಳ್ತಿದ್ದ ಮೊದಲನೇ ಪ್ರಶ್ನೆ ಏನಂದರೆ, ನೀವು ಬಂದ್ರಲ್ಲ ಅಲ್ಲಿ ಮಡಿಕೇರಿ ಮೂಲಕ ನೀವು ಕೆಳಗಡೆ ಘಾಟ ಇಳಿದು ಹೋಗಿ ಬಂದ್ರಿ, ಆ ಕಾಡು ಹೇಗಿದೆ ಈಗ ಅಲ್ಲಿ? ಹಾಗೆ ಮೊದಲಿನ ಹಾಗೆ ದಟ್ಟ ಆಗಿದೆಯಾ ಅಥವಾ ಅದನ್ನೆಲ್ಲ ನೆಲ ಕಡಿದು ಬಿಟ್ಟೆಲ್ಲ ನೆಲ ಸಮ ಮಾಡಿದ್ದಾರೆ, ಏನು ಹೇಗಿದೆ ಅಂತ. ಸೊ ಇಲ್ಲ, ಕಾಡೆಲ್ಲ ಸುಮಾರಾಗಿ ಹಾಗೇನೇ ಇದೆ, ಅದೇ ಥರ ಇದು ಕಡಿಯಕ್ಕೆ ಕಡ್ದಿಲ್ಲ, ಅದೆಲ್ಲ ಚೆನ್ನಾಗಿ ಸುಮಾರಾಗಿ ಹಾಗೆ ಇದೆ ಅಂತ ಕೇಳ್ತಾ ಇದ್ದೆ. ಹಾಗೆ ಅದನ್ನು ಕೇಳಿ ಆಮೇಲೆ ನಿಮ್ಮ ತಂದೆ ತಾಯಿ ಹೇಗಿದ್ದಾರೆ ಅದೆಲ್ಲ ಆಮೇಲೆ ಎರಡನೇ ಪ್ರಶ್ನೆ ಅದು.
ಮೊದಲ ಕಾಡು.
ಮೊದಲು ಕಾಡು ಹೇಗಿದೆ ಅಂತ ಅವ್ರು ಕೇಳ್ತಿದ್ದ ಪ್ರಶ್ನೆ ಹೇಗೆ ಅಂದರೆ, ಅದಕ್ಕೆ ಅವ್ರಿಗೆ ಕಾಡು ಇದಂದ್ರೆ ಒಂಥರ ಅಷ್ಟು ಒಂಥರ ಪ್ರೀತಿ ಇತ್ತು ಅಂತ. ಹಾಗೆ ಅದೇ ರೀತಿ ನಾವು ಇನ್ನೊಮ್ಮೆ ನಂದು PhD ಇದು PhD ಮಾಡಿದೆ, ಅದೊಂದು ಥೀಸಿಸ್ ಬರೀಬೇಕಲ್ಲ, ಥೀಸಿಸ್ ಬರೆದು ಅದನ್ನು ಕುವೆಂಪು ಅವರಿಗೆ ಒಮ್ಮೆ ತೋರಿಸಿದೆ, ಈ ಥರ ನಂದು ಥೀಸಿಸ್ ನೋಡಿ ಇದಾಗಿದೆ ಅಂತ, ಆಗಿದೆ ಅಂತ. ಅದರಲ್ಲಿ ಅದರ title the concept of mutual nearest neighbourhood for pattern recognition ಅಂತ. ಪ್ಯಾಟರ್ನ್ ರೆಕಗ್ನಿಷನ್ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಒಂದು ಭಾಗ ಅದು.
ಹಾ,
ಸೊ ಆ ಥರ ಹೇಳಿದೆ ಅವರು. ಅದು ನೋಡಿ, the concept of mutual nearest neighbourhood ಅಂತ ಹೇಳಿದಾಗ ಅವ್ರಿಗೂ ಇದು ಒಂಥರ ಈ ಟೈಟ್ಲ್ ಭಾಳ ಒಂಥರ ವಿಶೇಷವಾಗಿ ನನಗೆ ಕಾಣುತ್ತೆ, ಮ್ಯೂಚುವಲ್ ನೇಬರ್ಹುಡ್ ಅಂತ ಎಲ್ಲ ಇದೆ ಅಲ್ಲ, ಅದು ಫಾರ್ ಪ್ಯಾಟರ್ನ್ ರೆಕಗ್ನಿಷನ್ ಅಂತ ಒಂಥರ ಆ ಥರ ಸ್ವಲ್ಪ ತುಂಬ ಅರ್ಥಗರ್ಭಿತವಾಗಿದೆ ಅಂತ ಅವರು ಒಂಥರ ಹೇಳ್ತಾ ಇದ್ರು, ಅದು ಪ್ಯಾಟರ್ನ್ ರೆಕಗ್ನಿಷನ್ ಅಂತ. ಹಾಗೆ
ಅದೇ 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 ಅದೇ
ಟೈಟಲ್ ನೋಡಿ ಅವರಿಗೆ ಸ್ವಲ್ಪ ಒಂಥರ ಅದರಲ್ಲಿ ಸ್ವಲ್ಪ ಏನೋ ಒಂಥರ ಸ್ವಲ್ಪ ಅಧ್ಯಾತ್ಮ ಅದಕ್ಕೆ ಸ್ವಲ್ಪ ಬರುತ್ತೆ ಅದರಲ್ಲಿ ಅಂತ.
ಕರೆಕ್ಟ್. ಹಾ, ಈ ಸಾಮಾನ್ಯವಾಗಿ ನೀವು ನಿಮ್ಮಂಥವ್ರು ಮಾಡುವ PhDಗಳು ಬಹಳ ಶುಷ್ಕವಾಗಿರ್ತವೆ, ಅಂದ್ರೆ ಅದು ಸೈಂಟಿಫಿಕ್ ಆದಂತೆ ಅಪ್ರೋಚ್.
ಹೌದು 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 ಹೌದು,
ಬಟ್ ಈ ಟೈಟ್ಲ್ ಆ ತರ ಇಲ್ಲ ಅಂತ ಬಹುಶಃ.
ಅದು ಒಂಥರ ಅದು ಮ್ಯೂಚುವಲ್ ನಿಯರೆಸ್ಟ್ ನೇಬರ್ಹುಡ್ ಅಂತ ಇದೆಯಲ್ಲ, ಅದರ ಐಡಿಯಾ ಬಂದದ್ದೇ ನನಗೆ ಅದೊಂಥರ ಮಾನವೀಯ ಸಂಬಂಧಗಳ ನನಗೆ ಅದು ಬಂತು. ಮ್ಯೂಚುವಲ್ ನಿಯರೆಸ್ಟ್ ನೇಬರ್ಹುಡ್ ಅಂದ್ರೆ ಮ್ಯೂಚುವಲಿ ನೇಬರ್ಹುಡ್ ಯಾವುದೋ ಇದ್ರೆ, ಈಗ ನನಗೆ ನೀವು ಹತ್ತಿರದವ್ರು, ನಿಮ್ಗೆ ನಾನು ಹತ್ತಿರದವ್ರು ಅಂತ.
ಹೌದು
ಈಗ ನಾವು ಈಗ ಸ್ನೇಹಿತರು ನಾವು ಹೇಳ್ತೀವಲ್ಲ, ಅವ್ರು ಗಳಸ್ಯ ಕಂಠಸ್ಯ ಅಂತಂದ್ರೆ ಏನು? ಸೊ ಈಗ ನಾವು ಗಳಸ್ಯ ಕಂಠಸ್ಯ ಆಗಿದ್ರೆ ನಾನು ನಿಮ್ಮನೆಗೆ ನನಗೆ ಅತ್ಯಂತ ಪ್ರಿಯನಾದ ಮಿತ್ರ ಅಂತ, ನಾನು ನೀವು ಕೂಡ ಅತ್ಯಂತ ಪ್ರಿಯ ಮಿತ್ರ ಅಂತ ಮಾಡಿದ್ರೆ ನಾವು ಒಂಥರ ಮ್ಯೂಚುವಲಿ ನಮ್ಮ ಅಫಿನಿಟಿ ತುಂಬಾ ಜಾಸ್ತಿ ಇರುತ್ತೆ ಅಲ್ಲ.
ಹೌದು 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 ಹೌದು, ಪಾರಸ್ಪರಿಕ, ಅದು
ಆದ್ರೆ ಒಮ್ಮೊಮ್ಮೆ ಯಾವ ತರ ಪಾರಸ್ಪರಿಕ ಅಂತಲ್ಲ, ಮ್ಯೂಚುವಲ್ ಅಂತ ಪಾರಸ್ಪರಿಕ. ಅದಕ್ಕೆ ಕೆಲವು ಕಡೆ ಏನಾಗುತ್ತೆ ಅಂದ್ರೆ, ಈಗ ನಾನು ನಿಮ್ಮನ್ನು ಇದು ಮಾಡ್ಬೋದು, ನಮ್ಮ ಅತ್ಯಂತ ಹತ್ತಿರದ ಸ್ನೇಹಿತ ಅಂತ ಹೇಳ್ಬೋದು. ಆದ್ರೆ ನೀವು ಆ ಥರ ನಿಮ್ಗೆ ಇರ್ಲಿಕ್ಕಿಲ್ಲ, ನಿಮ್ಗೆ ಇನ್ಯಾರೋ ಬೇರೆ ಸ್ನೇಹಿತರೆಲ್ಲ ಇರ್ತಾರೆ, ಹಾಗಿರ್ಬೋದು.
ಇರ್ಬೋದು,
ಆಗ ಇದ್ದಾಗ ಏನಾಗುತ್ತೆ, ನಮ್ಮ ಸ್ನೇಹ ಇದೆ ಅಲ್ಲ, ಅಷ್ಟು ಒನ್ ವೇ ಆಗುತ್ತೆ, ಅಥವಾ ಒನ್ ವೇ ಕಮ್ಮಿ ಆಗುತ್ತೆ, ಅದು ಕಮ್ಮಿ ಆಗುತ್ತೆ, ಅಷ್ಟು ಗಾಢ ಆಗಲ್ಲ ಅದು.
ಅದು ಒನ್ ವೇ ಆಗತ್ತೆ, ಕಮ್ಮಿ ಆಗತ್ತೆ, ಅಷ್ಟು ಗಾಢ ಆಗೋದಿಲ್ಲ.
ಈಗ ಮದುವೆ ಆಗ್ಬೇಕಂದ್ರೆ ಹಾಗೇನೆ ಆಗುತ್ತಲ್ಲ. ಸೊ ಅವ್ರನ್ನ ಅವ್ರು ಇವ್ರನ್ನ ಪ್ರೀತಿಸೋ ಒನ್ ವೇ ಪ್ರೀತಿ ಇದ್ರೆ ಅದು ಅದನ್ನ ಮದುವೆ ಆದ್ರೆ ಅದು ಮದುವೆ ಆದ್ರೂ ಪ್ರಯೋಜನ ಆಗಲ್ಲ.
ಹೌದು, ಪಾರಸ್ಪರಿಕ ಇರ್ಬೇಕು.
ಸೊ ಇಬ್ರಿಗೂ ಇರ್ಬೇಕಾಗುತ್ತೆ. ಹಾಗೆ ಒಂಥರ ಮ್ಯೂಚುವಲ್ ರಿಲೇಶನ್ಶಿಪ್ ಇದೆ ಅಲ್ಲ, ಅದು ಇದರಲ್ಲಿ ನಾವು ಮಾನವೀಯ ಸಂಬಂಧಗಳನ್ನ ನೋಡ್ತೀವಿ. ಅದನ್ನು ನಾನು ಇದಕ್ಕೆ ಅಪ್ಲೈ ಮಾಡಿದೆ. ಬೇರೆ ಈಗ ಸಪೋಸ್ ಇದು ಇದ್ರೆ ಅದಕ್ಕೆ ಅದನ್ನು ಮ್ಯಾಥಮೆಟಿಕಲಿ ಹೇಗೆ ತೋರಿಸ್ಬೋದು ಅಂತ ಮ್ಯೂಚುವಲ್ ಸಂಬಂಧನ, ಅದಕ್ಕೆ ನಾನೊಂದು ಅದೇ ಆ ಥರ ಅದು ಮಾಡಿದ್ದೀನಿ. ಅದನ್ನ ಅದೇ ಕಾನ್ಸೆಪ್ಟಲ್ಲಿ ಮ್ಯಾಥಮೆಟಿಕಲ್ ಸಂಬಂಧ ಅದಕ್ಕೆ ಒಂದು ಮ್ಯೂಚುವಲ್ ಪೇರ್ ಅಂತ ಹೇಳ್ತೇವೆ ಅದೇ. ಸೊ ಇವರಿಗೆ ಅವ್ರ ಹತ್ತಿರ, ಅವರಿಗೆ ಇವ್ರ ಹತ್ತಿರ, ಅತ್ಯಂತ ಹತ್ತಿರದವರು ಒಂದು ಮ್ಯೂಚುವಲ್ ಪೇರ್. ಅದು ಕೆಲವು ಸಸ್ಯ ವಿಜ್ಞಾನಿಗಳು ಕೂಡ ಕಂಡ್ಕೊಂಡಿದ್ದಾರೆ. ಒಂಥರ ಕೆಲವು ಒಂದು ದೊಡ್ಡ ಕಾಡಿದ್ರೆ ಅದರಲ್ಲಿ ಒಂದು ಮರಕ್ಕೆ ಇನ್ನೊಂದು ಮರ, ಈ ಮರಕ್ಕೆ ಇದು ಹತ್ತಿರ, ಆ ಮರಕ್ಕೂ ಇದೇ ಹತ್ತಿರ, ಆ ಥರ ಸುಮಾರಾಗಿ ಒಂದು 60% ಮ್ಯೂಚುವಲ್ ಪೇರ್ಸ್ ಇರುತ್ತೆ ಅಂತ ಒಂದು ಕಾಡಲ್ಲಿ.
ಕರೆಕ್ಟ್, ಹೌದು,
ಆ ಥರ ಒಂದು 60% ಯಾವುದೊಂದು ಈಗ ಒಂದು ಮೈಲು ಉದ್ದಾಗಲದ ಕಾಡಲ್ಲಿ ನೀವು ಲೆಕ್ಕ ಹಾಕಿದ್ರೆ ಸುಮಾರಾಗಿ ಒಂದು 60% ಅಷ್ಟು ಮ್ಯೂಚುವಲ್ ಪೇರ್ಸ್
ಕರೆಕ್ಟ್ ಕರೆಕ್ಟ್.
ಇರುತ್ತೆ ಅಂತ.
ಮತ್ತೆ ಕೆಲವು ಮರಕ್ಕೆ ಮಾತ್ರ ಕೆಲವು ಬಳ್ಳಿಗಳು ಹಬ್ಬುತ್ತವೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಈಗ ಮರ ಅಂತಂದಾಗ ಎಲ್ಲ ಬಳ್ಳಿಗಳು ಎಲ್ಲ ಮರಕ್ಕೂ ಹಬ್ಬೋದಿಲ್ಲ, ಅದು ಅದಕ್ಕೂ ಅದೇನೋ ಮ್ಯೂಚುವಲ್ ಇದ್ದಾಗಲೇ ಹಬ್ಬುತ್ತದೆ ಅನ್ನೋದು.
ಹ್ಮ್ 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 ಹಾಗೆ ಅದನ್ನು ಇಟ್ಕೊಂಡು ನಾನು ಅದನ್ನು ನಾನು ಅದನ್ನು ಇಟ್ಕೊಂಡ್ಬಿಟ್ಟು ಮ್ಯಾಥಮೆಟಿಕಲ್ ರಿಲೇಶನ್ಶಿಪ್ ಮಾಡಿದ್ದೇನೆ. ಅದರಿಂದಾಗಿ ನಾವು ಕ್ಲಾಸಿಫೈ ಮಾಡೋಕ್ಕಾಗತ್ತೆ ಅಂತ. ಯಾವುದೋ ಒಂದು ನಮಗೆ ಒಂದು ಸುಮ್ಮನೆ 1,000 ನಿಮಗೆ ವಸ್ತುಗಳನ್ನ ಕೊಟ್ಟರೆ ಅದರಲ್ಲಿ ನಾವು ಕ್ಲಾಸಿಫೈ ಮಾಡ್ಬೋದು ಕೊನೆಗೆ. ಸೊ ಇದಕ್ಕೆ ಹತ್ತಿರವಾಗಿದೆ ಅದೊಂದು ಕ್ಲಾಸ್ ಆಗುತ್ತೆ, ಇದಕ್ಕೆ ಇದು ಹತ್ತಿರವಾಗಿ ಇನ್ನೊಂದು ಕ್ಲಾಸ್ ಆಗುತ್ತೆ, ಈ ಕ್ಲಾಸ್ಗೆ ಈ ಕ್ಲಾಸ್ ಹತ್ತಿರ ಆದರೆ ಇನ್ನೊಂದು ಕ್ಲಾಸ್ ಹೊಸ ಕ್ಲಾಸ್ ಬರುತ್ತೆ ಅಂತ. ಹಾಗೆ ಮಾಡಿದರೆ ಈ ಒಂದು 1,000 ಪಾಯಿಂಟ್ ನಿಮ್ಗೆ ಕೊಟ್ಟರೆ ಅದರಲ್ಲಿ ನಾವು ಅದರಲ್ಲಿ ಎಷ್ಟಿದೆ, ಒಂದು ಕ್ಲಾಸ್ ಇದೆಯೋ, ಒಂದು ಕ್ಲಾಸು ಎರಡು ಕ್ಲಾಸ್ ಇದೆಯೋ, ಅಥವಾ ಮೂರು ಇದೆಯೋ, ನಾಲ್ಕು ಇದೆಯೋ, ಐದು ಇದೆಯೋ, ಆ ಥರ ಎಲ್ಲ ಕಂಡುಹಿಡಿಯೋಕ್ಕಾಗತ್ತೆ. ಅದಕ್ಕೆ ನಾವು ಒಂಥರ ಅದು ಪ್ರತಿಯೊಂದು ವಸ್ತುಗೆ ಏನೋ ಒಂದು ಫೀಚರ್ ಅಂತೆಲ್ಲ ತಗೊಳ್ತೀವಿ. ಫೀಚರ್ ಅಂತ ತಗೊಂಡ್ಬಿಟ್ಟು ಅದರ ಮೂಲಕ ನಾವು ಕಂಡುಹಿಡಿಬೋದು. ಒಂಥರ ನಮ್ಗೆ ಏನು ಕೊಡದೇ ಇದ್ರೂ ಯಾರು ಏನು ವಿಷಯ ಹೇಳಲ್ಲ, ನಿಂಗೆ ಎಷ್ಟು ವಿಷಯ ಕೊಟ್ಟಿರೋ, ಇದರಲ್ಲಿ ಎಷ್ಟು ಕ್ಲಾಸ್ ಇದೆ ಅಂತ ಹೇಳು ಅಂತಂದರೆ, ಏನು ನಾನೊಂದು ಅಲ್ಗಾರಿದಮನ್ನು ಡೆವಲಪ್ ಮಾಡಿ ಅದನ್ನು ಹೇಳ್ಬೋದು, ಇದರಲ್ಲಿ 4 ಕ್ಲಾಸ್ಗಳಿದೆ ಅಂತ ಹೀಗೆ, ಅಥವಾ 2 ಕ್ಲಾಸ್ ಇದೆ, 3 ಕ್ಲಾಸ್ ಇದೆ ಅಂತ ಹಾಗೆಲ್ಲ ಅದನ್ನು ಇದನ್ನು ಅದೇ ಪ್ಯಾಟರ್ನ್ ರೆಕಗ್ನಿಷನ್ ಅಂತ ಇದೆ ಅಲ್ಲ, ಅದು ಮ್ಯೂಚುವಲ್ ನಿಯರೆಸ್ಟ್ ನೇಬರ್ಹುಡ್ ಯೂಸ್ ಮಾಡಿ ಅದನ್ನು ರೆಕಗ್ನೈಸ್ ಮಾಡಬೇಕು ಅಂತದು.
ಮತ್ತು ಆ ಹೆಡ್ಡಿಂಗಲ್ಲೇ ನಿಮ್ಮ ಸಂಶೋಧನೆಯ ಗ್ರಂಥದ ಆ ಒಂದು ಬಿಂದುವನ್ನ, ಅದರ ಅಂತರದ ಸತ್ಯವನ್ನು ಬಹುಶಃ ಅರ್ಥ ಮಾಡ್ಕೊಂಡ್ರೆ ಕಾಣ್ತದೆ.
ಅದೊಂಥರ ಅದು ಅನಿಸುತ್ತೆ ನೋಡಿ, ಒಂಥರ ಏನು ಈ ಕೆಲವು ಮಾನವೀಯ ಸಂಬಂಧ ಇರ್ಬೋದು, ಅಥವಾ ಬೇರೆ ಈ ಥರ ಮರಗಳ ಸಂಬಂಧ ಇರ್ಬೋದು, ಅಥವಾ ಬೇರೆ ಇದೆ ಏನೋ ರ್ಯಾಂಡಮ್ ಪಾಯಿಂಟ್ಸ್ಗಳು ಇರ್ಬೋದು, ಅದೇನೋ ಒಂಥರ ಮ್ಯೂಚುವಲ್ ಅಂತ ಇದು ಒಂಥರ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ ಅಂತ ಆ ಥರ ಇದು
ಕುವೆಂಪು ಅವರು ಬಹುಶಃ ಅದು ಬಹಳ ಆಸೆ.
ಅವ್ರಿಗೆ ಅದು ಬಂತು ಅಂತ ಕಾಣುತ್ತೆ.
ಕುವೆಂಪುನವರೊಟ್ಟಿಗೆ ಒಬ್ಬ ಮಾವ ಅಳಿಯನ ಸಂಬಂಧ ಹೇಗಿತ್ತು?
ಅದು ಮಾನವನ ಸಂಬಂಧ ಅಂದರೆ ಅವರು ಒಂಥರ ನಮ್ಮನ್ನು ತೇಜಸ್ವಿನ ಯಾವ ರೀತಿ ನೋಡ್ತಿದ್ರು ಅದೇ ಥರ ನಮ್ಮನ್ನು ನೋಡ್ತಿದ್ರು. ಹಾಗೆ ಒಂಥರ ಆತ್ಮೀಯವಾದ ಸಂಬಂಧ ಇತ್ತು, ಆತ್ಮೀಯವಾದ ಸಂಬಂಧನೇ ಇತ್ತು.
ಹೆಚ್ಚು ಮಾತಾಡ್ತಿರ್ಲಿಲ್ವ ಅವರು ಹೇಗೆ?
ಅವರು ಹೆಚ್ಚು ಅಂದರೆ ಸುಮಾರಾಗಿ ಅವರು ಅಲ್ಲಿ ಕೂತಿರ್ತಿದ್ರು. ಕೂತು ಅವರು ಸಾಮಾನ್ಯವಾಗಿ ಏನಾದ್ರೂ ನಾವು ಓದ್ತಾನೆ ಇರ್ತಿದ್ರು, ಅಥವಾ ಸುಮ್ಮನೆ ಹೀಗೆ ಅಲ್ಲಿ ಕೂತು ಅಲ್ಲಿ ಹೊರಗಡೆ ನೇಚರ್ ಮರಗಿಡಗಳನ್ನೆಲ್ಲ ನೋಡ್ತಾ ಇರ್ತಿದ್ರು.
ಮರ ಗಿಡಗಳನ್ನು
ಸೊ ಆ ಥರ ಇದ್ದಾಗ ಸೊ ಒಮ್ಮೆ ಅದೇ ಅವರು ಮಾತಾಡೋರು, ಈ ಥರ ಮಾತಾಡೋರು, ಇದು ಮಾತಾಡೋರು. ಒಮ್ಮೊಮ್ಮೆ ಎಲ್ಲರೂ ಓದ್ತಾ ಕೂತಿರ್ತಿದ್ರು. ಅವರು ಆಗಾಗ ಒಮ್ಮೆ ರಾಮಾಯಣ ದರ್ಶನಮು ಓದ್ತಾ ಇರ್ತಿದ್ರು. ಒಂದ್ಸಲ ಅವರೇ ಹೇಳಿದ ಜ್ಞಾಪಕ ಇದೆ, ಇದನ್ನೆಲ್ಲ ಓದಿ ಇದನ್ನು ಓದ ನಾನು ಇದನ್ನು ಹೇಗೆ ಬರ್ದೆ ಅಂತ ನನಗೀಗ ಆಶ್ಚರ್ಯ ಆಗುತ್ತೆ ಅಂತ <laughs> ಅವರೇ ಹೇಳ್ತಾ ಇದ್ರು. ಹೇಗೆ ಬರ್ದೆ ಅಂತ ಒಮ್ಮೆ ಆಶ್ಚರ್ಯ ಆಗುತ್ತೆ ಅಂತ.
ಅವರೊಟ್ಟಿಗಿನ ಕೆಲವು ಸಂಭಾಷಣೆಗಳೆಲ್ಲ ನೆನಪಿದೆ ನಿಮ್ಗೆ? ಅವರ ಒಟ್ಟು ಅವರ ವ್ಯಕ್ತಿತ್ವ ನೋಡಿದಾಗ ನಿಮ್ಗೆ ಏನ್ ಅನಿಸ್ತದೆ ಈಗ ಹಿಂತಿರುಗಿ ನೋಡಿದಾಗ?
ಅಂದ್ರೆ ವ್ಯಕ್ತಿತ್ವ ಅಂದ್ರೆ ಅವ್ರಿಗೆ ಅವರು ಏನ್ ಹೇಳ್ತಿದ್ರು ಅದೇ ರೀತಿ ಅವರು ನಡೀತಾ ಇರ್ತಿದ್ರು. ಒಂಥರ ಕೆಲವು ಉದಾಹರಣೆಗೆ ಯಾವುದೊಂದು ಪೇಪರ್ ತರಿಸ್ತಾ ಇದ್ವಿ ಅಂತ ಇಟ್ಕೊಳ್ಳಿ, ನಾವು ದಿನಪತ್ರಿಕೆ ಯಾವುದೊಂದು ಪೇಪರ್ ತರಿಸ್ತಾ ಇರ್ತಿದ್ವಿ. ಸೊ ಆ ದಿನಪತ್ರಿಕೆಯಲ್ಲಿ ಏನಾದರೂ ಆ ದಿನ ಒಂದು ಏನೋ ಒಂದು ಏನೊಂದು ಇದು ಲೇಖನ ಏನೋ ಒಂದು ಬಂದಿದೆ ಅಂತ ಇಟ್ಕೊಳ್ಳಿ, ಅದು ಒಂಥರ ಅವರಿಗೆ ಸರಿ ಹೋಗದೇ ಇದ್ದರೆ, ಕುವೆಂಪು ಅವರ ಮನಸ್ಸಿಗೆ ಸರಿ ಹೋಗದೇ ಇದ್ದರೆ ಅವರು ಹೇಳ್ತಾ ಇದ್ರು, ಇಲ್ಲ ಇಲ್ಲ ಈ ಪೇಪರ್ ಇವತ್ತು ನಿಲ್ಲಿಸ್ಬಿಡಿ, ನಾಳೆಯಿಂದ ಬೇರೆ ಪೇಪರ್ ಹಾಕಿ ಅಂತ ಅಂತಿದ್ರು ಅವರೆಲ್ಲ. ಈಗ ವಿಶ್ವಮಾನವ ಸಂದೇಶ ಎಲ್ಲ ಇದೆ ಅಲ್ಲ, ಆ ಥರ ವಿಶ್ವಮಾನವ ಸಂದೇಶ, ಮನುಜ ಮತ, ವಿಶ್ವಪಥ, ಸರ್ವೋದಯ ಸಮನ್ವಯ ಪೂರ್ಣ ದೃಷ್ಟಿಯೆಲ್ಲ ಇದೆ ಅಲ್ಲ. ಮನುಜ ಮತ ಅಂದರೆ ಎಲ್ಲ ಮನುಷ್ಯರು ಒಂದೇ ಮತಕ್ಕೆ ಸೇರೋದವರು ಅಂತ. ಹಾಗೆ ಸಪೋಸ್ ಆ ಪತ್ರಿಕೆಗಳು ಏನಾದರೂ ಈ ಥರ ಭಿನ್ನ ಭಿನ್ನ ಅಭಿಪ್ರಾಯ, ಆ ಮತದ ಬೇರೆ ಈ ಮತದ ಬೇರೆ ಅಂತ ಆ ಥರ ಏನಾದರೂ ಏನು ಹೊಡೆದ ಆ ಥರ ಬಂದರೆ ಅವರು ಆ ಪೇಪರ್ನ ನಿಲ್ಲಿಸೇ ಬಿಡ್ತಿದ್ರು.
ಈ ಒಡೆದಾಳುವ
ಆಗ ನಿಲ್ಲಿಸ್ಬಿಟ್ಟು ಬೇರೆ ಪೇಪರ್ ಹೇಳ್ತಾ ಇದ್ರು. ಹಾಗೆ <laughs> ತುಂಬ ಎಲ್ಲ ಪೇಪರ್ಗಳು ನಮ್ಗೆ ಬಂದಿದೆ. <laughs> ಅವರು ಅದು ಒಂಥರ ಹಾಗೆ ಏನು ಹೇಳ್ತಿದ್ರೋ ಅದನ್ನೇ ನಿರೀಕ್ಷೆ ಮಾಡ್ತಿದ್ರು ಅವರು. ಇತರರು ಹಾಗೆ ಮಾಡಬೇಕು ಅಂತ ಅವರ ಭಾವನೆ ಇರ್ತಿತ್ತು. ಅದಕ್ಕೆ ಅವರು ತಮ್ಮ ಕೊನೆ ದಿನಗಳಲ್ಲೇ ಒಂಥರ ವಿಶ್ವಮಾನವ ಸಂದೇಶ ಅಂತ ಸಣ್ಣ ಒಂದು ಪುಸ್ತಿಕೆಯನ್ನ ಒಂದು 3-4 ಪುಟ ಫೋಲ್ಡರ್ ಥರ ಇತ್ತಲ್ಲ, ಅದನ್ನು ಮಾಡಿ ಇಟ್ಕೊಳ್ತಾ ಇದ್ರು. ಅದನ್ನು ಬಂದ ಇವರೆಲ್ಲ ತುಂಬ ಜನ ಮಕ್ಕಳೆಲ್ಲ ಬರ್ತಿದ್ರು ಆಗ, ಹೈಸ್ಕೂಲ್ ವಿದ್ಯಾರ್ಥಿಗಳು ಅವರೆಲ್ಲ ಬಸ್ಸಲ್ಲೆಲ್ಲ, ಅವರಿಗೆಲ್ಲ ಕೊಟ್ಬಿಟ್ಟು ಅದೇ ವಿಶ್ವಮಾನವ ಸಂದೇಶ ಅಂದರೆ ಏನು, ನೀವೆಲ್ಲ ಮುಂದೆ ವಿಶ್ವಮಾನವರಾಗಬೇಕು ನೀವು, ಸೊ ಈ ಜಗತ್ತಿನಲ್ಲಿ ಶಾಂತಿ ನೆಲೆಸ್ಬೇಕು ಅಂತಾದರೆ ಈ ವಿಶ್ವಮಾನವ ಇದು ಎಲ್ಲರ ಮನಸ್ಸಲ್ಲಿ ಬರಬೇಕು ಅದು. ಇದು ನೀವು ನನ್ನ ರಾಮಾಯಣ ದರ್ಶನವನ್ನು ಬೇರೆ ಯಾವುದನ್ನು ಮರ್ತರೂ ಪರವಾಗಿಲ್ಲ, ಆದರೆ ಈ ವಿಶ್ವಮಾನವ ತತ್ವವನ್ನು ನೀವು ಮರಿಬಾರ್ದು. ಅದು ನಮ್ಮ ಇದರ ನಮ್ಮ ವಿಶ್ವ ಉಳಿಯೋಕ್ಕೆ ತುಂಬ ಅಗತ್ಯ ಇದೆ. ಆ ಥರ ಇಲ್ಲದ್ರೆ ಎಲ್ಲ ಯುದ್ಧಗಳು ಆಗೋಕ್ಕೆ ಎಲ್ಲದಕ್ಕೂ ಅದೇ ಕಾರಣ. ಆ ಥರ ವಿಶ್ವಮಾನವ ಅಲ್ಲ, ವಿಶ್ವ ಆಗಬೇಕು. ಮಕ್ಕಳೆಲ್ಲ ಹುಟ್ಟಿದಾಗ ವಿಶ್ವಮಾನವರೇ ಆಗಿರ್ತಾರೆ. ನಾವು ಅವ್ರು ದೊಡ್ಡಾಗಿ ಬೆಳೆದಾಗೆಲ್ಲ ನೀನು ಈ ಜಾತಿ, ನೀನು ಈ ಧರ್ಮ ಅಂತೆಲ್ಲ ಹೇಳಿ ಅವ್ರನ್ನ ಅಲ್ಪಮಾನವರನ್ನಾಗಿ ಮಾಡ್ತೀವಿ.
ಸರಿ.
ಸೊ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸ ಯಾವ ಥರ ಇರಬೇಕಂದ್ರೆ ಈ ಅಲ್ಪಮಾನವರಾದ ವಿದ್ಯಾರ್ಥಿಗಳನ್ನು ವಿಶ್ವಮಾನವರನ್ನಾಗಿ ಮಾಡಬೇಕು ವಿದ್ಯೆ ಅಂತ, ಆ ಥರ ಮಾಡಬೇಕು ಅಂತ.
ಬಹುಶಃ ಮೈಸೂರು ಯೂನಿವರ್ಸಿಟಿಯಲ್ಲಿ ಆ ಕೆಲಸವನ್ನು ಅವರು ಬಹಳಷ್ಟು
ಹೌದು ಹೌದು. ಅದಕ್ಕೆ ಪ್ರಸಾರಾಂಗ ಅಂತ ಇದೆಲ್ಲ, ಅವರು ಪ್ರಸಾರಾಂಗವನ್ನು ಪ್ರಾರಂಭ ಮಾಡಿದೆ. ಅದು ಮೊದಲು ಪ್ರಸಾರಾಂಗ ಅಂತ ಯಾವ ಯೂನಿವರ್ಸಿಟಿಗಳು ಇರಲಿಲ್ಲ. ಪ್ರಸಾರಾಂಗ ಅಂತ ಪ್ರಾರಂಭ ಮಾಡಿ ಅದು ಒಂಥರ ಅಲ್ಲಿ ತುಂಬ ಇದಾಯಿತು, ಎಂಥದ್ದು UGCಯಲ್ಲೂ ಇದಾಗಿ ಆಮೇಲೆ ಅದನ್ನು ಯಾವುದೋ ಒಂದು ಪರದೇಶದ ಒಂದು ಯೂನಿವರ್ಸಿಟಿ ಕೂಡ ಅದನ್ನು ಎತ್ತಿ ಹಿಡಿದಿತ್ತು. ಈ ಥರ ತುಂಬ ಅಗತ್ಯ ಇದೆ ಈಗಿನ ಕಾಲದಲ್ಲಿ ಇಂಥ UGCಯಿಂದ ಅಲ್ಲಿಗೂ ಹೋಗಿತ್ತು. ಬಹುಶಃ ಯಾವುದು ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಯಾವುದಕ್ಕಂತ ಕಾರಣಕ್ಕೆ ಸರಿ ಜ್ಞಾಪಕ ಇಲ್ಲ. ಆ ಥರ ಕಲ್ಪನೆಗಳು ಅಗತ್ಯ ಇದೆ ಅಂತ ಬಂದಿತ್ತು.
ಅವರ ದಿನಚರಿಗಳೆಲ್ಲ ಹೇಗಿರ್ತಿದ್ವು? ಮನೆಯಲ್ಲಿ ದಿನಚರಿ, ಈ
ದಿನಚರಿ ಅವರು ತುಂಬ ಬೇಗನೆ ಏಳ್ತಾ ಇದ್ರು. ಒಮ್ಮೊಮ್ಮೆ ಬೆಳಿಗ್ಗೆ 4:30 ಗಂಟೆಗೇನೆ ಎದ್ದು ಎಲ್ಲ ಗಂಗೋತ್ರಿಯಲ್ಲೆಲ್ಲ ಒಂದು ಸಂಚಾರ ಮಾಡಿ ಬಂದು ಆಮೇಲೆ ಬರೆಯೋಕ್ಕೆ ಕೂತ್ಕೊಳ್ಳೋರು, ಕೂತ್ಕೊಂಡು ಬರಿತಾ ಇರ್ತಿದ್ರು.
ಆಮೇಲೆ ತಿಂಡಿ ಎಲ್ಲ ತಿಂದು ಇದು ಮಾಡಿ ಆಮೇಲೇನು ಬರಿತಾ ಇದ್ರು. ಒಂಥರ ಅದೇ ರಾಮಾಯಣ ದರ್ಶನವನ್ನು ಬರಿತಾ ಇದ್ದಾಗ ಅವರು ಅದು ಸುಮಾರು 9 ವರ್ಷ ಏನು ತಗೊಂಡಿದ್ದಾರೆ ಅಂತ ಕಾಣುತ್ತೆ ಬರೆಯೋಕ್ಕೆ. ಸೊ ಆಗ ಬೇರೆ ಯಾವ ಫಂಕ್ಷನ್ಗೂ ಒಪ್ಕೋತಿರ್ಲಿಲ್ಲ ಅವರು. ಸೊ ಇಲ್ಲ ಅಂತ ಅದು ಸ್ವಲ್ಪ ಅವರ ಗಮನ ಬೇರೆ ಕಡೆಗೆ ಹರಿಯುತ್ತೆ ಅಂತ, ಡಿಸ್ಟರ್ಬ್ ಆಗಿದೆ ಅಂತ ಹೇಳಿ 9 ವರ್ಷ ಒಂಥರ ತಪಸ್ಸಿನ ಥರನೇ ಮಾಡಿ ಅವರು ಆ ಥರ ಬರೆದಿರೋದು ಆ ಥರ.
ಅದೇ ಡಿಸ್ಟರ್ಬ್ ಆಗ್ತದೆ ಅಂದ್ರೆ.
ಸೊ ಒಮ್ಮೊಮ್ಮೆ ಅದೇ ಒಮ್ಮೊಮ್ಮೆ ರಾತ್ರಿನೂ ಬರಿತಾ ಇದ್ರಂತೆ ರಾತ್ರಿ. ಸೊ ಅದಕ್ಕೆ ಅದೇ ಅವರು ಶ್ರೀಮತಿಯವರು ಆಮೇಲೆ ಅವರು ಮುಗಿಸಿ ಇದಾದ್ಮೇಲೆ ಮತ್ತೆ ಅವ್ರಿಗೆ ಊಟ ತಗೊಳ್ತಿದ್ರು. ಸಾಮಾನ್ಯವಾಗಿ ಊಟ 8, 8:30ಗೆ ತಗೊಳ್ತಾರೆ ಸಾಮಾನ್ಯವಾಗಿ. ಆದರೆ ಒಮ್ಮೊಮ್ಮೆ ಏನೋ ಅವರಿಗೆ ಭಾವ ಬಂದ್ಬಿಟ್ರೆ ಆಗ ಮತ್ತೆ ಬಂದದನ್ನು ಬರೀತಾ. ನಮ್ಮ ಮಗಳು ಕಂಡ ಕುವೆಂಪು ನಮ್ಮ ಶ್ರೀಮತಿಯವರು ನೀವು ಓದಿದ್ರೆ ಗೊತ್ತೆ, ಅದ್ರಲ್ಲಿ ಕೆಲವೆಲ್ಲ ಬರುತ್ತಲ್ಲ, ಮತ್ತೆ ಅದರಲ್ಲಿ ತುಂಬ ಅದರ ವಿವರಗಳೆಲ್ಲ ಬರ್ತವೆ ಅದರಲ್ಲಿ.
ಹೌದು ಹೌದು.
ಸೊ ಅದೇ ಅದನ್ನು ಅವರನ್ನು ನೀವು ಇಂಟರ್ವ್ಯೂ ಮಾಡಿದಾಗ ಗೊತ್ತಾಗುತ್ತೆ ನಿಮಗೆ ಅದು.
ಹೌದು.